ಭ್ರಷ್ಟಾಚಾರದ ವಿರುದ್ಧ ಆರೋಪವಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದ CEO Hemanth ಅವರನ್ನ ಸನ್ಮಾನಿಸಲಾಗುತ್ತಿದೆ ಎಂದು KRS ಪಕ್ಷದ ಮಂಜುನಾಥ ಹಿರೇಚೌಟಿ ಹೇಳಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೊರಬ ಹುರಳಿ ಗ್ರಾಮದಲ್ಲಿ ಮನರೇಗಾದಲ್ಲಿ ಕಮಿಷನ್ ಕೊಡಬೇಕು ಎಂದು ದೂರು ಬಂದು ನಮ್ಮ ಪಕ್ಷ ಸೋಷಿಯಲ್ ಆಡಿಟ್ ಮಾಡಿದ್ವಿ. ಗುರುನಾಥ ಎಂಬ ಅಲ್ಲಿನ ಪಿಡಿಒ ಅಧಿಕಾರಿ ಹಣ ಕಲೆಕ್ಟ್ ಮಾಡಿದ್ದಾರೆ ಎಂದು ತಿಳಿದು ಬಂದಿತ್ತು. ಅದರ ಬಗ್ಗೆ ಮನರೇಗಾ ಒಂಬಡ್ಸ್ಮನ್ಗೆ ದೂರು ನೀಡಲಾಗಿತ್ತು. ಒಂಬಡ್ಸ್ಮನ್ ಅವರು ಮನೆಗಳಿಗೆ ಭೇಟಿ ನೀಡಿದ್ದರು. ಗುರುನಾಥ್ ಪತ್ನಿಯ ಹೆಸರಿನಲ್ಲಿ ನಕಲಿ ಜಾಬ್ ಕಾರ್ಡ್ಸ್ ಕಾರ್ಡ್ಸಸ್ ಹೊಂದಿದ್ದು ಖಾತೆ ಸೃಷ್ಟಿಸಿ ಹಣ ಸಂದಾಯ ಮಾಡುತ್ತಿದ್ದಾರೆ. ಎಪ್ಪತ್ತೊಂದು ಸಾವಿರ ಕೊಡಲು ಗುರುನಾಥ್ ಮತ್ತು ಪಿಡಿಒ ಮಂಜುನಾಥ್ ಕೊಡಬೇಕು ಎಂದು ಒಂಬಡ್ಸ್ಮನ್ ವರದಿ ನೀಡಿದ್ದರು. ಇದನ್ನ ಅಪೀಲ್ ಹೋಗಿದ್ದಾರೆ ಎಂದು ತಿಳಿಸಿದರು. ಮುಡಿದೋಡಿ ಕೊಪ್ಪಗೆ ಗುರುನಾಥ್ ವರ್ಗಾವಣೆ ಆಗಿದೆ. ವರ್ಗಾವಣೆ ಮಾಡಿರುವ ಸಿಇಒ ಕ್ರಮ ಕೈಗೊಳ್ಳದೆ ವರ್ಗಾವಣೆ ಮಾಡಿದ್ದು ಸಿಇಒ ವಿರುದ್ಧವೇ ಮೇಲಧಿಕಾರಿಗಳಿಗೆ ದೂರು ನೀಡಲಾಗಿದೆ. ಈಗ ಲೋಕಾಯುಕ್ತ ದೂರು ನೀಡಲಾಗಿದೆ. ಶೀಘ್ರದಲ್ಲಿಯೇ ಸಿಇಒಗೆ ಸನ್ಮಾನ ಕಾರ್ಯಕ್ರಮ ಮಾಡುವ ಮೂಲಕ ಪ್ರತಿಭಟಿಸಲಾಗುವುದು ಎಂದರು.
ಅವರು ಒಂದು ಗ್ರಾಮ ಸಭೆ ಮಾಡಿದ್ರು. ಯಾಕಂದರೆ ಇವರು ಗ್ರಾಮ ಪಂಚಾಯಿತಿಯ ಉದ್ಯೋಗಿಗಳಾಗಿರ್ತಾರೆ, ಹಾಗಾಗಿ ಗ್ರಾಮ ಪಂಚಾಯಿತಿಯ ಪ್ರೆಸಿಡೆಂಟೇ ಕ್ರಮ ತಗೊಳ್ಬೇಕು. ಅವರು ಒಂದು ತೀರ್ಮಾನ ಮಾಡಿದ್ರು, ಒಂದು ಸಭೆ ಕರೆದು, ಇದು ಓಂಬುಡ್ಸ್ಮನ್ ವರದಿ ಸುಳ್ಳು, ಮತ್ತು ಯಾರಾದರೂ ಲಂಚ ಇಸ್ಕೊಂಡಿದ್ರೆ ಬಂದು ನಮ್ಮ ಗ್ರಾಮ ಪಂಚಾಯತಿಗೆ ಹೇಳಬೇಕಾಗಿತ್ತು, ಯಾರೂ ಹೇಳಿಲ್ಲ, ಹಾಗಾಗಿ ಇದನ್ನು ನಾವು ಅವರು ಮೇಲ್ಮನವಿ ಹೋಗಿರೋ ಕಾರಣ ಇದನ್ನು ವಿಲೆ ಇಡ್ತೀವಿ ಅಂತ ವಿಲೆ ಇಟ್ಟರು. ನಂತರ ನಾವು ಸೆಕ್ಷನ್ ಒನ್ ಒನ್ ತ್ರೀ ಅಡಿ ಅಪೀಲ್ ಹಾಕಿದ್ವಿ, ಇ ಒಗೆ ಅಪೀಲ್ ಹಾಕಿದ್ವಿ, ಸಿ ಒಗೂ ಅಪೀಲ್ ಹಾಕಿದ್ವಿ. ಆಮೇಲೆ ಅವರು ಕ್ರಮ ತೊಗೊಂಡಿರಲಿಲ್ಲ. ನಂತರ ಕಮಿಷನರ್ಗೆ ದೂರು ಕೊಟ್ಟು ಪ್ರಕರಣ ಬಿಟ್ವಿ, ನೋಡೋಣ ಎಷ್ಟು ದಿನ ಆಗ್ತದೆ, ಯಾಕಂದರೆ ಅಪೀಲು ಆದೇಶಗಳು ಬರಲಿ ಅಂತೇಳಿ ಕಾದ್ವಿ. ನಂತರ ಏನಾಗಿದೆ ಅಂದರೆ, ಹಿಂದಿನ ಸಿ ಇ ಒ ಆದಂಥ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರು ಅವ್ರನ್ನ ಅಮಾನತು ಮಾಡಿ ವಸೂಲು ಮಾಡಿ ಅಂತ ಆದೇಶ ಮಾಡಿದರು. ಫೆಬ್ರವರಿ ಮಾರ್ಚ್ನಲ್ಲಿ ಆದೇಶ ಮಾಡಿದರು. ಅದನ್ನು ಜಾರಿಗೆ ತಂದಿಲ್ಲ ಇ ಒ ಅವರು. ಮತ್ತೆ ಅದೇ ಹಳೆಯ ಅವರು ವಿಲೆ ಇಟ್ಟಿದ್ದಾರೆ ವಿಲೆ ಇಟ್ಟಿದ್ದಾರೆ ಅಂತೇಳಿ ಜಾರಿಗೆ ತಂದಿಲ್ಲ. ಅವ್ರು ಬರೀ ಪೋಸ್ಟ್ಮನ್ ಕೆಲಸ ಮಾಡ್ತಿದ್ರು. ಅಲ್ಲಿ ಕಮಿಷನರಿಗೆ ಬರೆದ ಕಮಿಷನರ್ ಸಿ ಒಗೆ, ಸಿ ಒ ಇ ಒಗೆ, ಇ ಒ ಬರೀ ಇದೇ ಪೋಸ್ಟ್ಮನ್ ಕೆಲಸನೇ ಆಗ್ತಿತ್ತು. ನಾವು ಸುಮ್ಮನಾದ್ವಿ. ಇತ್ತೀಚೆಗೆ ನಾವು ಏಪ್ರಿಲ್ನಲ್ಲಿ ಮೇಲ್ಮನವಿ ಪ್ರಾಧಿಕಾರಕ್ಕೂ ಹಾಜರಾಗಿ ಎಲ್ಲ ಹೇಳಿಕೆ ಕೊಟ್ವಿ. ಅದಾದ ನಂತರ ಅವರಿಂದ ತೀರ್ಪು ಬರುತ್ತೆ ಬರುತ್ತೆ ಅಂತ ಕಾದ್ವಿ. ಇದುವರೆಗೂ ಸುಮಾರು ಇಪ್ಪತ್ತು ತಿಂಗಳುಗಳಾಗಿದೆ, ಇನ್ನೂ ತೀರ್ಪು ಬಂದಿಲ್ಲ ಓಂಬುಡ್ಸ್ಮನ್ ಮೇಲ್ಮನವಿ ಪ್ರಾಧಿಕಾರದಿಂದ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಗೈಡ್ಲೈನ್ಸಲ್ಲಿ ಸ್ಪಷ್ಟವಾಗಿದೆ, ಅವರು ಎರಡು ತಿಂಗಳಲ್ಲಿ ತೀರ್ಪು ಕೊಡಬೇಕು ಅಂತ ಹೇಳಿ, ಇಡೀ ರಾಜ್ಯಾದ್ಯಂತ ಎರಡು ತಿಂಗಳಲ್ಲಿ ತೀರ್ಪು ಕೊಡಬೇಕು. ಅದು ತೀರ್ಪು ಬಂದಿಲ್ಲ. ಅದು ಕೂಡ ಸಾಕಷ್ಟು ಅನುಮಾನ ಇದೆ ನಮ್ಗೆ, ಅವ್ರ ಮೇಲೆ ಒತ್ತಡ ಇರ್ಬೋದೋ ಏನೋ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ನಾವು ಇತ್ತೀಚೆಗೆ ಕಳೆದ ಡಿಸೆಂಬರ್ನಲ್ಲಿ ಇಂದಿನ C E O Hemanth N ಅವರು ಗುರುನಾಥ್ ಅವ್ರನ್ನ ಅವರ ಕೋರಿಕೆ ಮೇರೆಗೆ ವರ್ಗಾವಣೆ ಮಾಡಿದ್ದಾರೆ. ಯಾವುದು ಮುಡಿ ದೊಡ್ಡಿಕೊಪ್ಪ ಅಂಥೇಳಿ ಒಂದು ಪಂಚಾಯತಿಗೆ ವರ್ಗಾವಣೆ ಮಾಡಿದರು. ನಾವು ಈ ವರ್ಗಾವಣೆ ಯಾಕೆ ಮಾಡಿದ್ರಿ ಮತ್ತು ಯಾಕೆ ಅಮಾನತು ಮಾಡಿಲ್ಲ ಅಂಥೇಳಿ ಇದೇ ಜೂನ್ನಲ್ಲಿ ಹೋಗಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಹೇಮಂತ್ ಅವ್ರು ಏನು ಹೇಳಿದ್ರು ಅಂದರೆ, ನೀವು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಬಿಡಿ ಅಥವಾ ನೀವು ಪೊಲೀಸ್ನವ್ರಿಗೆ ಯಾಕೆ ಇನ್ನೂ ನೀವು ದೂರು ಕೊಟ್ಟಿಲ್ಲ ಅಂಥೇಳಿ ನಮ್ಮನ್ನೇ ಪ್ರಶ್ನೆ ಮಾಡಿದ್ರು. ನಾವು ನಿಮಗೆ ಅಧಿಕಾರ ಇದೆ, ಅಧಿಕಾರ ಚಲಾಯಿಸ್ಬೇಕಾಗಿರೋದು ನೀವು, ನಾವು ನಮಗೆ ಹೇಳಬಾರ್ದು, ನೀವು ನಾವು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ ಅಂತ ಹೇಳಿದ್ವಿ. ಇಲ್ಲ ಇಲ್ಲ ನನಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ರು. ಪಂಚಾಯತ್ ರಾಜ್ ಅಧಿನಿಯಮದಡಿ ಸಿಕ್ಸ್ಟಿ ಟು ಡಿ ಅಲ್ಲಿ ಸಿ ಇ ಒಗೆ ಅಧಿಕಾರ ಇರೋದು. ಡಿರೆಲೆಕ್ಷನ್ ಇದ್ದಂಥ ಎಂಪ್ಲಾಯೀಸ್ನ ಕ್ರಮ ತಗೊಳ್ಳಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ಮತ್ತು ಇದು ಭಾಳ ಗುರುತರವಾಗಿದೆ. ಪ್ರಿಮೆಫೇಸಿಯಾ ನಾವು ರಿಲೇ ಮಾಡಿರುವಂಥದ್ದು ಅವರ ಹೆಂಡತಿ ಖಾತೆಗೆ ಅವರು ಯಾವುದೇ ಕೂಲಿ ಕೆಲಸ ಮಾಡೋ ಸ್ವಭಾವದವರಲ್ಲ, ಆದರೂ ಕೂಡ ಅವರ ಖಾತೆಗೆ ಮುನ್ನೂರೈವತ್ತೇಳು ಮಾನವ ದಿನಗಳನ್ನು ಕ್ರೆಡಿಟ್ ಮಾಡ್ಕೊಂಡಿದ್ದಾರೆ. ಅದು ಕೆಲವೇ ವರ್ಷಗಳಲ್ಲಿ, ಒಂದು ಮೂರು ವರ್ಷದಲ್ಲಿ ಅಷ್ಟು ಕ್ರೆಡಿಟ್ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿದ್ವಿ. ಅವರು ಏನು ಕ್ರಮ ತಗೊಳ್ಳಿಲ್ಲ. ಹಾಗಾಗಿ ನಾವು ಸಿ ಇ ಒ ವಿರುದ್ಧ ಎ ಸಿ ಎಸ್ಗೆ, ಅಡಿಷನಲ್ ಚೀಫ್ ಸೆಕ್ರೆಟರಿಗೆ, ಡಿ ಪಿ ಎ ಆರ್ಗೆ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಮೂರು ಜನಕ್ಕೂ ನಾವು ಸಿ ಒ ವಿರುದ್ಧ ದೂರು ಕೊಟ್ಟಿದ್ದೀವಿ. ದೂರು ಕೊಟ್ಟು ಕ್ರಮ ತಗೊಳ್ಬೇಕು ಅಂತೇಳಿ ಒತ್ತಾಯಿಸಿದ್ದೀವಿ. ಇತ್ತೀಚೆಗೆ ನಾವು ಲೋಕಾಯುಕ್ತಕ್ಕೂ ಕೂಡ ದೂರು ಕೊಟ್ಟಿದ್ದೀವಿ. ಇದು ಹೇಗೆ ಮುಂದುವರಿತದೆ, ಯಾಕಂದರೆ ಎಲ್ಲರೂ ಡಿರೆಲೆಕ್ಷನ್ನು, ಆ ಓವರ್ಸೈಟ್ ಅಧಿಕಾರಿಗಳು ಅವರು ಕೂಡ ಮೋಸ ಮಾಡ್ತಿರ್ತಾರೆ, ಅವರು ಅಂದರೆ ಕೇರ್ಲೆಸ್ನೆಸ್ ಇರ್ತದೆ. ಹಾಗಾಗಿ ಕಡ್ಡಾಯವಾಗಿ ಕ್ರಮ ತಗೊಳ್ಬೇಕಾಗಿತ್ತು. ಸಿ ಇ ಅವ್ರು ಹೀಗೆ ಮಾ ಹೀಗೆ ಮಾಡಿದರೆ ಹಾಗಾಗಿ ಅವ್ರ ವಿರುದ್ಧ ದೂರು ಕೊಟ್ಟಿದ್ದೀವಿ. ಈಗ ಲೋಕಾಯುಕ್ತಕ್ಕೂ ದೂರು ಕೊಟ್ಟಿದ್ದೀವಿ. ಈಗೇನು ಮಾಡ್ತಿದ್ದೀವಿ ಅಂತಂದರೆ, ಈಗ ಇತ್ ಇಷ್ಟರಲ್ಲೇ ನಾವು ಒಂದು ಒಂದು ಏನದು ಗೌರವಯುತವಾಗಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ. ಏನಂತಂದರೆ, ನಾವು ಜಿಲ್ಲಾಧಿಕಾರಿ ಕಚೇರಿಯಿಂದ ಮೆರವಣಿಗೆಯಲ್ಲಿ ತೆರಳಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಇದು. ಯಾಕೆಂತಂದರೆ ಅವರು ಪಾಪ ರಾಜಕೀಯ ಒತ್ತಡದಲ್ಲಿ ಇದು ಕ್ರಮ ತಗೊಳ್ಳೋ ಬೇಡವೋ ಅಂತ ಭಯದಲ್ಲಿ ಇದ್ದಾರೆ. ಯಾರು? ಸಿ ಇ ಅವರು. ಸಿ ಒ ಹೌದು, ಸಿ ಒ Hemanth ಅವರು ಸ್ವಲ್ಪ ಅವರು ಅವ್ರು ಹೇಳ್ತಾ ಇರೋದು ನೀವು ಲೋಕಾಯುಕ್ತಕ್ಕೆ ಹೋಗಿ ಅವರಿಂದ ಬರಲಿ ಅಂತ ಹೇಳುವಂಥದ್ದು ಇದು ಅಕ್ಷರಶಃ ತಪ್ಪು. ಯಾಕಂದರೆ ಅವ್ರಿಗೆ ಅಧಿಕಾರ ಇದೆ ಸಿ ಇ ಒ ಅವ್ರಿಗೆ.